ಹಾಯ್ ಫ್ರೆಂಡ್ಸ್, ಇಷ್ಟು ದಿನ ಗಾಡಿ ರೆಡಿ ಮಾಡಿಸ್ಕೊಂಬಂದಿದ್ದೆ, ಆದರೆ ಸ್ಟಿಕ್ಕರ್ ಕಟಿಂಗ್ ಏನೂ ಮಾಡಿಸ್ತಿರ್ಲಿಲ್ಲ. ಹಿಂದೆಗಡೆ ನಮ್ಮ ಬ್ರ್ಯಾಂಡ್ ಬಿದ್ದಿಲ್ಲ ಅಂದರೆ ಏನು ಅಲ್ವಾ, ಅದಕ್ಕೆ ಅಂತಲೇ ನಮ್ಮ ಮನೆ ಎದುರುಗಡೆ ಇರೋ ಸ್ಟಿಕ್ಕರ್ ಅಂಗಡಿಗೆ ಬಂದಿದ್ದೀನಿ.
ಬೈ ಸ್ಟಿಕ್ಕರ್ ಹಾಕ್ತಾ ಇದೀನಿ ಇಲ್ಲಿ Kitkat Chandu ಅಂತ.
ಇವನೇ ನಮ್ಮ ಹುಡುಗ ನೋಡಿ, ಸ್ಟಿಕ್ಕರ್ ಕಟಿಂಗ್ ಮಾಡಬೇಕು ಇವಾಗ. ಯಾವ ಥರ ಇದು ಸ್ಟಿಕ್ಕರ್ ಹೊಡಿತಾನೆ ಅಂತ ತೋರಿಸ್ಕೊಡ್ತೀನಿ ನೋಡಿ ವಿಡಿಯೋದಲ್ಲಿ. ಇವತ್ತೇನಪ್ಪ ಅಂದರೆ ಇವತ್ತೆಲ್ಲೂ ಬಾಡಿಗೆ ಇರಲಿಲ್ಲ, ಅದಕ್ಕೆ ನೋಡಿ ನಮ್ಮ ಹುಡುಗರೆಲ್ಲ ಕುಂತಂದರೆ ಹುಡುಗರು ನಾವು ಯಾರ ಜೊತೆ ದೊಡ್ಡವ್ರ ಜೊತೆ ಸೇರಲ್ಲ, ಈ ಥರ ಚಿಳ್ಳೆ ಪಳ್ಳೆಯವ್ರ ಜೊತೆನೇ ಸೇರೋದು.
ಮಾಡೋ ಕೆಲಸ ಮಾಡಿ ಅಂದ್ರೆ ಯಾರು ಮಾಡೋ ಕೆಲಸನೇ ಮಾಡ್ತಾರೆ.
ಕ್ಯಾಮ್ರಾ ಸಖತ್ತಾಗದಲ್ವಾ?
ಹ್ಞೂ
ಅಷ್ಟು ಸ್ಟಿಕ್ಕರು ಕಾಲಿಗೆ ಗಲಿಗಿಟ್ಬಿಟ್ಟ
ಅದ್ಯಾಕಪ್ಪ ಮೂತ್ರದೆ ಗ್ಲಾಸ್ ಗ್ಲೀಸ್ ಒರ್ಸಕ್ಕಾಗಲ್ವಾ?
ಈ ಕಾಲ. ಬರೀ ವಸ್ತೆ ಹೊಡಿಬೇಕಲ್ಲ, ಏನ್ ಮಾಡೋದು? ಮಾಡಿ ಮಾಡಿ ಇರೋದೇ ಮಾಡೋದೇ ಉಂಟಂತ. ನಿಜವಾ ಸುಳ್ಳ ಬ್ರೋ? ನಿಜ ಹೇಳಿ ಬೈ, ಮಾಡೋದೇ ಉಂಟಂತ ಯಾಕೆ ಸುಮ್ಮನೆ?
ಯಾವ್ದಾಗದೆ ಈಗ blue?
Medium blue by.
Medium ಬ್ಲೂನಾ?
By ಇದೆ ಬೈ. ಬೈ ವಿಡಿಯೋ ಮಾಡಿ ಮತ್ತೆ ಬೈ. ಎಲ್ಲ ರೀಲ್ಸ್ ಬಿಟ್ರ ನೀವು ಅವನು ಫೇಮಸ್ ಮಾಡ್ತಾರೆ.
ಹ್ಞೂ ಬೆಂಕಿ ಆಟ ಇದು.
ಇನ್ಸ್ಟಾಗೂ ಮೆನ್ಷನ್ ಮಾಡ್ಬಿಡಿ, ಒಟ್ಟಿಗೆ ಹಾಕೋಣ ಇಬ್ರು.
ಇನ್ಸ್ಟಾ ಯಾವ್ದಾ?
ನಂದು ಅದೇ ಕೊಲಾಬ್ರೇಟ್ ಮಾಡ್ತಾರಲ್ಲ ಇಬ್ರು ಅಲ್ಲ ಬೈ, ಇಬ್ರಿಗೂ ಐತಲ್ಲ ಸ್ಟೇಟಸ್ ಪೋಸ್ಟ್ ಮಾಡ್ಬಿಟ್ರ.
ಹಾಂ ಹಾಂ, ಆಯ್ ಅಂತ ಮಾಡಿ ಇನ್ಸ್ಟಾದಲ್ಲಿ ನಂಗೆ. ಅದಕ್ಕೆ ಕೊಲಾಬ್ರು. ಹಾಂ, ನೀ ಇನ್ಸ್ಟಾದಲ್ಲಿ ಯಾವ್ದು ಏನಂತ ಕೊಟ್ಟಿದ್ದೆ ಹೆಸ್ರ?
ಪರಮಾತ್ಮ ಶ್ವೇತಾದ್ರಿ ಅಂತ ಕೊಟ್ಟಿನಿ ಬೈ.
ಆಯ್ ಅಂತ ಮಾಡು ಇನ್ಸ್ಟಾದಲ್ಲಿ. ಹಾಂ, ನಾವು ಮಾಡ್ತಾನಲ್ಲ ನಿನ್ನೂ ಸೇರಿಸಿ.
ಇದ್ಯಾಕೆ ಅವ ಇಲ್ಲಿ ಇದನ್ನ
ಅದು ಬರ್ತದ ಮಸ್ತ್ ಬಿಡು ಹೊಟ್ಟೋಗ್ಬಿಡ್ಲಿ.
ಓಯ್ ಬೈ ಬೈ, ಚೆನ್ನಾಗಿ ಕಾಣಲ್ಲ ನಾನು. ಮಾಡಿ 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 ಬೈ. ನೀವು ನಿಮ್ಮ ಕಡೆದಲ್ಲಿ ವಿಡಿಯೋ ಮಾಡಿ, ನಾನು ಹಾಕ್ತಾ ಇರ್ತೀನಿ.